ಸ್ನೇಹಿತರೆ, ನಿಮ್ಮಲ್ಲಿಯೂ ಈ ಒಂದು ಸಮಸ್ಯೆ ಇದೆಯಾ? ಅದು ನೀವು ಏನೇ ಓದಿದ್ರೂ ಅದು ನೆನಪಿನಲ್ಲಿ ಇರೋದಿಲ್ಲ. ಒಂದೊಳೆ ಯಾವುದಾದ್ರೂ ಒಂದು ಚಾಪ್ಟರನ್ನು ಹತ್ತು ಬಾರಿ ಓದಿದ ನಂತರವೂ ಅದು ನಿಮಗೆ ನೆನಪಿನಲ್ಲಿ ಇರಲ್ವಾ? ನಿಮ್ಮ ಕ್ಲಾಸ್ನಲ್ಲಿ ಕೆಲವು ಸ್ಟೂಡೆಂಟ್ಗಳು ಈ ರೀತಿಯೂ ಇರಬಹುದು. ಕೇವಲ ಒಂದು ಬಾರಿ ಓದಿದ್ರೂ ಕೂಡ ಆ ಎಲ್ಲ ವಿಷಯಗಳು ಅವರಿಗೆ ನೆನಪಿನಲ್ಲಿ ಇರುತ್ತವೆ. ಯಾವಾಗ ಕ್ಲಾಸ್ನಲ್ಲಿ ಟೀಚರ್ಸ್ ಆ ಮಕ್ಕಳಿಗೆ ಕೆಲವು ಪ್ರಶ್ನೆಗಳನ್ನು ಕೇಳ್ತಾರೋ ಆಗ ಕೆಲವು ಸ್ಟೂಡೆಂಟ್ಗಳ ಕೈಗಳು ಯಾವತ್ತಿಗೂ ಮೇಲೆ ಇರುತ್ತವೆ. ಅವರು ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡಲು ರೆಡಿಯಾಗಿಯೇ ಇರ್ತಾರೆ. ಇದೆಲ್ಲ ಹೇಗೆ ಸಾಧ್ಯ? ಇಲ್ಲೊಂದು ಒಬ್ಬ ಸ್ಟೂಡೆಂಟ್ ಒಂದು ಚಾಪ್ಟರನ್ನು ಅದೆಷ್ಟೇ ಬಾರಿ ಓದಿದ್ರೂ ಕೂಡ ಆ ಚಾಪ್ಟರ್ ಆತನಿಗೆ ನೆನಪಿನಲ್ಲೇ ಇರೋದಿಲ್ಲ. ಇನ್ನೊಂದೆಡೆ ಕೇವಲ ಒಂದು ಬಾರಿ ಓದಿದ್ರೂ ಕೂಡ ಎರಡನೆಯ ಸ್ಟೂಡೆಂಟ್ ಕ್ಲಾಸ್ನಲ್ಲಿ ಟಾಪರ್ ಆಗ್ತಾ ಇದ್ದಾನೆ. ಸ್ನೇಹಿತರೆ, ನಾವು ಕೂಡ ಕೆಲವು ಸ್ಟೂಡೆಂಟ್ಗಳು ಪ್ರತಿ ವರ್ಷ ಕ್ಲಾಸ್ನಲ್ಲಿ ಟಾಪ್ ಬರೋದನ್ನು ನೋಡಿದ್ದೇವೆ. ಇಲ್ಲಿ ಅವರು ಕೂಡ ಕೇವಲ ಒಂದು ಬಾರಿ ಚಾಪ್ಟರನ್ನು ಓದಿ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ತಾರೆ, ಅದನ್ನು ಚೆನ್ನಾಗಿ ನೆನಪಿನಲ್ಲಿಯೂ ಕೂಡ ಇಟ್ಕೊಳ್ತಾರೆ. ಇಲ್ಲಿ ನಾನು ನಿಮಗೆ ಆ ಸೀಕ್ರೆಟ್ಗಳನ್ನು ತಿಳಿಸ್ಕೊಡ್ತೀನಿ. ಇವು ನಿಮ್ಮನ್ನು ಕೂಡ ಒಬ್ಬ ಇಂಟೆಲಿಜೆಂಟ್ ಸ್ಟೂಡೆಂಟ್ ಆಗಿ ಮಾಡುತ್ತವೆ. ಒಂದೊಳೆ ಇಂದು ನಾನು ನಿಮಗೆ ತಿಳಿಸಿದಂಥ ಟಿಪ್ಸನ್ನು ನೀವು ಸರಿಯಾಗಿ ಫಾಲೋ ಮಾಡಿದ್ದೇ ಆದರೆ ನಿಶ್ಚಿತವಾಗಿ ನಿಮ್ಮನ್ನು ನೋಡಿ ಕ್ಲಾಸ್ನಲ್ಲಿ ಎಲ್ಲರೂ ಪ್ರಭಾವಕ್ಕೆ ಒಳಗಾಗ್ತಾರೆ. ಬೇರೆ ಮಕ್ಕಳಿಗೆ ನಿಮ್ಮ ಕ್ಲಾಸ್ನಲ್ಲಿ ನಿಮ್ಮ ಬಗ್ಗೆ ಎಕ್ಸಾಂಪಲ್ ಕೂಡ ಕೊಡ್ತಾರೆ. ಸ್ನೇಹಿತರೆ, ಅಲರ್ಟ್ ಆಗಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿರಿ, ಯಾಕಂದರೆ ನಿಮಗೋಸ್ಕರ ಈ ವಿಡಿಯೋ ತುಂಬಾ ಸ್ಪೆಷಲ್ ಆಗಲಿದೆ. ಸ್ನೇಹಿತರೆ, ಇಂದಿನ ಟಾಪಿಕ್ ಏನಿದೆ ಅಂದರೆ how to memorize what we study. So let's begin. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಕೆಲವು ಟಿಪ್ಸ್ಗಳನ್ನು ತಿಳಿಸ್ಕೊಡ್ತೀನಿ. ಈ ಟಿಪ್ಸ್ಗಳನ್ನು ನೀವು ಸರಿಯಾಗಿ ನಿಮ್ಮ ಮೈಂಡ್ನಲ್ಲಿ ಫಿಟ್ ಮಾಡಿ ಇಟ್ಕೊಳ್ಳಿ, because ಈ ಟಿಪ್ಸ್ಗಳು ನಿಮ್ಮ ಇಡೀ ಲೈಫನ್ನೇ ಚೇಂಜ್ ಮಾಡಬಹುದು. ಸ್ನೇಹಿತರೆ, ನೀವು ರೆಡಿಯಾಗಿದ್ದೀರಾ? ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ. Tip number one, make a movie. ಹೌದು ಸ್ನೇಹಿತರೆ, make a movie in your mind about your concept. ಸ್ನೇಹಿತರೆ, ಈ ಒಂದು ವಿಷಯವಂತೂ ಎಲ್ಲರಿಗೂ ಗೊತ್ತಿದೆ ಮತ್ತು ಎಲ್ಲರಿಗೂ ಇದರ ಮೇಲೆ ನಂಬಿಕೆಯೂ ಇದೆ. ಯಾವಾಗ ನಾವು ಯಾವುದಾದ್ರೂ ಮೂವಿಯನ್ನು ನೋಡ್ತೀವೋ ಅದರಲ್ಲಿರುವಂಥ ಸ್ಟೋರಿ ಸ್ಟಾರ್ಟಿಂಗ್ದಿಂದ ಕೊನೆಯ ತನಕ ನಮಗೆ ಪೂರ್ತಿಯಾಗಿ ನೆನಪಿರುತ್ತೆ. ಇಲ್ಲಂತೂ ಆ ಮೂವಿಯನ್ನು ನಾವು ಕೇವಲ ಒಂದು ಬಾರಿ ನೋಡಿರ್ತೀವಿ. ಈ ಮಾತಿನ ಅರ್ಥ ನಮ್ಮೆಲ್ಲರಲ್ಲಿ ಒಂದು ಅದ್ಭುತವಾದ ಪವರ್ ಇದೆ. ಯಾವಾಗ ನಾವು ಯಾವುದಾದ್ರೂ ಒಂದು ಮೂವಿಯನ್ನು ಒಂದು ಬಾರಿ ನೋಡ್ತೀವೋ ಆ ಸ್ಟೋರಿಯನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ತೀವಿ. ಯಾಕೆ ಈ ಪವರನ್ನು ನಾವು ನಮ್ಮ ಸ್ಟಡಿಯಲ್ಲಿ ಯೂಸ್ ಮಾಡಬಾರ್ದು ಹೇಳಿ? ಉದಾಹರಣೆಗಾಗಿ ಒಂದೊಳೆ ನೀವು ಯಾವುದಾದ್ರೂ ಚಾಪ್ಟರನ್ನು ನೆನಪು ಮಾಡ್ಕೊಳ್ತಾ ಇದ್ದರೆ ಎಲ್ಲಕ್ಕಿಂತ ಮೊದಲು ಇಲ್ಲಿ ನೀವು ಏನು ಮಾಡಬೇಕಂದ್ರೆ, ಎಲ್ಲಕ್ಕಿಂತ ಮೊದಲು ನಿಮ್ಮ ಮೈಂಡ್ನಲ್ಲಿ ಆ ಚಾಪ್ಟರ್ ಬಗ್ಗೆ ಒಂದು ಸೀನನ್ನು ಕ್ರಿಯೇಟ್ ಮಾಡಬೇಕು. ಆ ಸೀನ್ನಲ್ಲಿ ಭಿನ್ನ ಭಿನ್ನವಾದ ಕ್ಯಾರೆಕ್ಟರ್ ಅಂದರೆ ಪಾತ್ರಧಾರಿಗಳನ್ನು ನೀವು ಫಿಕ್ಸ್ ಮಾಡಬೇಕು. ನಿಮ್ಮ ಆ ಚಾಪ್ಟರ್ನಲ್ಲಿ ಏನೆಲ್ಲ ಟರ್ಮ್ಗಳನ್ನು ಯೂಸ್ ಮಾಡಿರ್ತಾರೋ ಅವು ನಿಮ್ಮ ಕ್ಯಾರೆಕ್ಟರ್ಗಳು ಆಗಿರುತ್ತವೆ. ಉದಾಹರಣೆಗಾಗಿ ಫಿಸಿಕ್ಸ್ನಲ್ಲಿ ಯಾವುದಾದ್ರೂ ಒಂದು ಲಾ ಇರುತ್ತೆ, ಅದನ್ನು ನೀವು ನೆನಪು ಮಾಡಿಕೊಳ್ಬೇಕಾಗಿರತ್ತೆ. ಈಗ ನಿಮ್ಮ ಮೈಂಡ್ನಲ್ಲಿ ಒಂದು ಮೂವಿಯನ್ನು ಕ್ರಿಯೇಟ್ ಮಾಡಿ.
ಅದು ಆ ಲವ್ನ ಡಿಸ್ಕವರಿ ಹೇಗೆ ಶುರುವಾಯಿತು, ವಿಜ್ಞಾನಿಗಳು ಎಷ್ಟು ವರ್ಷಗಳ ತನಕ ಆ ಲವನ್ನು ಸಾಬೀತುಪಡಿಸಲು ಎಷ್ಟು ಪ್ರಾಕ್ಟಿಕಲ್ಗಳನ್ನು ಮಾಡಿದ್ರು, ಇದೆಲ್ಲ ಸೇರಿದಾಗ ಆ ಒಂದು ಫಿಸಿಕ್ಸ್ನ ಲವ್ ಕ್ರಿಯೇಟ್ ಆಗಿದೆ. ಒಂದು ವೇಳೆ ಈ ರೀತಿಯಾಗಿ ನಿಮ್ಮ ಮೈಂಡ್ನಲ್ಲಿ ಎಲ್ಲ ಟಾಪಿಕ್ಗಳ ಬಗ್ಗೆ ಒಂದೊಂದು ಮೂವಿಯನ್ನು ಕ್ರಿಯೇಟ್ ಮಾಡಿದ್ರೆ ಇವುಗಳ ಕಂಟ್ರೋಲ್ ನಿಮ್ಮ ಕೈಯಲ್ಲಿ ಬಂದು ಬಿಡುತ್ತದೆ. ಯಾವಾಗ ಬೇಕಾದರೂ ಅವುಗಳನ್ನು ನೀವು ಪ್ಲೇ ಮಾಡಬಹುದು. ಇಲ್ಲಿ ಯಾವುದೇ ಪ್ರಶ್ನೆಗಳಿಗಿರುವಂಥ ಉತ್ತರವನ್ನು ಸುಲಭವಾಗಿ ಕೊಡಬಹುದು. ಎಲ್ಲಕ್ಕಿಂತ ಉತ್ತಮವಾದ ವಿಷಯ ಏನಿದೆ ಅಂದರೆ, ಇಲ್ಲಿ ನಿಮ್ಮ ಅಭ್ಯಾಸ ನಿಮಗೆ ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ಅನಿಸುತ್ತಂದರೆ, ಈಗ ನಿಮ್ಮ ಮೆದುಳಿನ ಮೇಲೆ ಅಭ್ಯಾಸದ ಪ್ರೆಷರ್ ಎಷ್ಟು ಹೆಚ್ಚಾಗಿರುತ್ತದೆಯೋ ಅದೆಲ್ಲ ಪೂರ್ತಿಯಾಗಿ ದೂರ ಆಗುತ್ತದೆ. ಸ್ನೇಹಿತರೆ, ಈಗ ಸೆಕೆಂಡ್ ಟಿಪ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ಈ ಎರಡನೆಯ ಟಿಪ್ನ ಹೆಸರು ಟೀಚ್ ಸಮ್ಒನ್. ಸ್ನೇಹಿತರೆ, ಎಲ್ಲಿಯ ತನಕ ಫಸ್ಟ್ ಟಿಪ್ಸ್ ನಿಮಗೆ ಕೆಲಸ ಮಾಡೋದಿಲ್ವೋ ಅಲ್ಲಿಯ ತನಕ ಈ ಎರಡನೆಯ ಸಲಹೆಯನ್ನು ನೀವು ಫಾಲೋ ಮಾಡೋಕ್ಕಾಗಲ್ಲ. ಉದಾಹರಣೆಗಾಗಿ ಒಂದು ವೇಳೆ ನಾವು ನಿಮಗೆ ಮೊದಲಿಗೆ ತಿಳಿಸಿದಂಥ ಟಿಪ್ಸನ್ನು ನೀವು ಸರಿಯಾಗಿ ಫಾಲೋ ಮಾಡಿದ್ದೇ ಆದರೆ, ಇಲ್ಲಿ ನಿಮ್ಮ ಮೈಂಡ್ನಲ್ಲಿ ಒಂದು ಚಾಪ್ಟರ್ನ ಮೂವಿಯನ್ನು ಪೂರ್ತಿಯಾಗಿ ಕ್ರಿಯೇಟ್ ಮಾಡಿರ್ತೀರ. ಒಂದು ವೇಳೆ ಆ ಮೂವಿಯನ್ನು ನೀವು ಒಬ್ಬಂಟಿಯಾಗಿ ನೋಡ್ತಾ ಇದ್ದರೆ ನಿಮಗೇನಾದರೂ ಮಜಾ ಬರುತ್ತಾ? ಒಂಟಿಯಾಗಿ ಪದೇ ಪದೇ ಆ ಮೂವಿಯನ್ನು ನಿಮ್ಮಿಂದ ನೋಡಲು ಸಾಧ್ಯ ಇದೆಯಾ? ಇಲ್ಲ ತಾನೇ? ಇಂಥ ಸ್ಥಿತಿಯಲ್ಲಿ ನೀವು ಏನು ಮಾಡಬೇಕಂತ ಹೇಳ್ತೀನಿ ಕೇಳಿ. ಇಲ್ಲಿ ಆ ಮೂವಿಯನ್ನು ನೀವು ನಿಮ್ಮ ಕ್ಲಾಸ್ಮೇಟ್ಗಳ ಜೊತೆ ನೋಡಿ ಎಂಜಾಯ್ ಮಾಡಬಹುದಲ್ವಾ? ಇದು ನಿಜನೇ ಆಗಿದೆ. ಯಾಕಂದರೆ ಯಾವಾಗ ನಾವು ಯಾವುದಾದ್ರೂ ಒಂದು ಮೂವಿನ ಒಂಟಿಯಾಗಿ ನೋಡ್ತೀವೋ ಅಷ್ಟೊಂದು ಅದರಲ್ಲಿ ಇಂಟ್ರೆಸ್ಟ್ ಮಜಾ ಇರೋದಿಲ್ಲ. ಒಂದು ವೇಳೆ ನಾವು ನಮ್ಮ ಸ್ನೇಹಿತರೊಡನೆ ಅದನ್ನು ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ, ಮಜಾ ಬರುತ್ತೆ. ಇದೇ ವಿಷಯ ಅಭ್ಯಾಸದಲ್ಲೂ ಸಹ ಇದೆ. ಈ ಒಂದು ಮಾತನ್ನು ಖಂಡಿತವಾಗಿ ನೀವು ಸಹ ಕೇಳಿರ್ತೀರ. ನಾಲೆಜನ್ನು ಅದೆಷ್ಟು ಶೇರ್ ಮಾಡಲಾಗುತ್ತದೆಯೋ ಅಷ್ಟೇ ನಾಲೆಜನ್ನು ನೀವು ಸಹ ಗಳಿಸುತ್ತೀರಾ. ಇಲ್ಲಿ ನೀವು ಅದೆಷ್ಟೆಲ್ಲ ಅಭ್ಯಾಸ ಮಾಡ್ತೀರಾ ಅದನ್ನೆಲ್ಲ ನಿಮ್ಮ ಕ್ಲಾಸ್ನಲ್ಲಿ ಬೇರೆ ಸ್ಟೂಡೆಂಟ್ಗಳಿಗೂ ಸಹ ಕಲಿಸಿರಿ. ಇದರಿಂದ ಆ ವಿಷಯಗಳು ನಿಮಗೂ ಸಹ ನೆನಪಿನಲ್ಲಿ ಇರುತ್ತವೆ. ನಿಮ್ಮ ಕ್ಲಾಸ್ನಲ್ಲಿ ನಿಮಗೂ ಕೂಡ ತುಂಬ ರೆಸ್ಪೆಕ್ಟ್ ಸಿಗತ್ತೆ. ಸ್ನೇಹಿತರೆ, ಇನ್ನು ನಂಬರ್ ತ್ರೀ ಟಿಪ್ಸ್ನ ತಿಳಿಯೋಣ. ಇದು ಟಿಪ್ಸ್ಗಿಂತ ಸಜೆಷನ್ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ಏನೇ ಅಭ್ಯಾಸವನ್ನು ಮಾಡಿದ್ರು ವಾರಕ್ಕೆ ಒಮ್ಮೆ ಆದರೂ ಅದನ್ನು ರಿವೈಸ್ ಮಾಡಿರಿ, ಅಥವಾ ಮೂರರಿಂದ ನಾಲ್ಕು ದಿನಗಳಲ್ಲಿ ಮರಳಿ ಅದನ್ನು ಓದಿರಿ. ಯಾಕಂದರೆ ರಿವಿಷನ್ is compulsory. ಇದು ಅಭ್ಯಾಸದ ಒಂದು ನಿಯಮವೇ ಆಗಿದೆ. ಇಲ್ಲಿ ಈ ಒಂದು ಮಾತಂತೂ ಸತ್ಯನೇ ಆಗಿದೆ. ಇಲ್ಲಿ ಯಾವುದಾದ್ರೂ ಒಂದು ಚಾಪ್ಟರನ್ನು ನೀವು ಅದೆಷ್ಟೇ ನೆನಪಿನಲ್ಲಿ ಇಟ್ಕೊಂಡ್ರೂ ಸರಿ, ಆ ಸಮಯದಲ್ಲಂತೂ ನಿಮಗೆ ಆ ಚಾಪ್ಟರ್ ನೆನಪಿಗೆ ಬರುತ್ತದೆ. ಒಂದು ವೇಳೆ ಅದರ ರಿವಿಷನನ್ನು ನೀವು ಮಾಡಲಿಲ್ಲ ಅಂದರೆ ನಿಮ್ಮ ಎಲ್ಲ ಶ್ರಮ ವೇಸ್ಟಾಗಿ ಹೋಗುತ್ತದೆ. ಹಾಗಾಗಿ ನಿಮ್ಮ ಕಷ್ಟ ಎಲ್ಲ ನಾಶ ಆಗಬಾರ್ದಂತ ನೀವು ಇಷ್ಟಪಡ್ತಾ ಇದ್ದರೆ ರಿವಿಷನನ್ನು ಖಂಡಿತವಾಗಿ ಮಾಡಿರಿ. ಈ ವಿಡಿಯೋದಿಂದ ನಿಮಗೆ ಏನಾದರೂ ಕಲಿಯಲು ಸಿಕ್ಕಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ thanks ಅಂತ ಬರೆಯಿರಿ. ಇದಕ್ಕಿಂತ ನನಗೆ ಹೆಚ್ಚಿನದು ಏನೂ ಬೇಡ. ನಿಮ್ಮ ಟೈಮನ್ನು ನಾನು ವೇಸ್ಟ್ ಮಾಡಿಲ್ಲ ಅಂತ ನಂಬಿದ್ದೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.